ಆತ್ಮೀಯರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷವಾಗಿ ನಾವು ಮಂತ್ರ ಜಪವನ್ನ ಮಾಡ್ತೀವಿ. ಮಂತ್ರ ಜಪವನ್ನ ಮಾಡ್ತಾ ನಾವು ಸಂಕಲ್ಪ ಮಾಡಿರ್ತಕ್ಕಂಥ ದೇವರುಗಳ ಸಿದ್ಧಿಯನ್ನ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಮಂತ್ರ ಜಪವನ್ನ ಮಾಡುವಂಥದ್ದು. ಅದರಲ್ಲಿ ಪ್ರಪ್ರಥಮವಾಗಿ ಮಹಾಗಣಪತಿಯ ವಿಶೇಷ ಮಂತ್ರವನ್ನ, ಅದರಲ್ಲೂ ಕೂಡ ಮೂಲ ಮಂತ್ರವನ್ನ ನಾವು ಯಾವಾಗಲೂ ಕೂಡ ಜಪವನ್ನ ಮಾಡುವಂತಹ ಒಂದು ಕ್ರಮ ಇದೆ. ಆ ಮೂಲ ಮಂತ್ರ ಜಪ ಮಾಡ್ಬೇಕಾದ್ರೆ ನಾವು ಮೊದಲಿಗೆ ಸ್ನಾನಾದಿಗಳನ್ನ ಮಾಡಿಕೊಂಡು ಒಂದು ಶುದ್ಧವಾಗಿರ್ತಕ್ಕಂಥ ಸ್ಥಳದಲ್ಲಿ ಅಥವಾ ದೇವರ ಮನೆಯಲ್ಲಿ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತು ನಮ್ಮ ಮುಂದೆ ಇರ್ತಕ್ಕಂಥ ಪಂಚಪಾತ್ರ ಉದ್ಧರಣೆ ಅಥವಾ ಕಮಂಡಲದಿಂದ ತೀರ್ಥವನ್ನ ತಗೊಂಡು ನಮ್ಮ ಮೇಲೆ ಪ್ರೋಕ್ಷಣೆಯನ್ನ ಮಾಡಿಕೊಂಡು ಜಪಮಾಲೆಯನ್ನ ಕೈಯಲ್ಲಿ ಇಟ್ಕೊಂಡು ಅಥವಾ ನಾವು ನಮ್ಮ ಹಸ್ತದ ಬೆರಳಿಂದಾನೆ ಜಪವನ್ನ ಮಾಡ್ತಾ ಆ ಮಹಾಗಣಪತಿಯ ಒಂದು ಸಿದ್ಧಿಯನ್ನ ಪ್ರಾರಂಭ ಮಾಡ್ಕೊಳ್ತೀವಿ. ಎಷ್ಟು ದಿನದ ಸಿದ್ಧಿ ನಾವು ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪ ಆಗಿದೆ, ಅಷ್ಟು ದಿನದವರೆಗೂ ಇದೇ ಕ್ರಮದಲ್ಲಿ ನಾವು ಮಂತ್ರ ಜಪವನ್ನ ಮಾಡ್ತೀವಿ. ಆ ಮಂತ್ರ ಜಪವನ್ನ ಮಾಡ್ಬೇಕಾದ್ರೆ ಯಾವುದೇ ಒಂದು ಚಿಕ್ಕದಾಗಿರ್ತಕ್ಕಂಥ ಬೀಜಾಕ್ಷರಗಳನ್ನು ಕೂಡ ಬಿಡ್ದೇನೆ, ಯಾಕಂದ್ರೆ ಒಂದೊಂದು ಅಕ್ಷರನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಜಪ ಆ ಕಡೆ ಈ ಕಡೆ ಆದ್ರೂ ಕೂಡ ನಮ್ಗೆ ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಮಂತ್ರ ಸಿದ್ಧಿ ಆಗೋದಿಲ್ಲ. ಹಾಗಾಗಿ ಮಂತ್ರವನ್ನ ಹೇಳ್ಬೇಕಾದ್ರೆ ನಾವು ನಮ್ಮ ಆಜ್ಞಾಚಕ್ರದಲ್ಲಿ ಗಣಪತಿಯ ಒಂದು ಪ್ರತಿಮೆಯನ್ನ ಅಲ್ಲಿ ಸ್ಥಾಪನೆ ಮಾಡಿಕೊಂಡು ಮಂತ್ರ ಜಪವನ್ನ ಪ್ರಾರಂಭ ಮಾಡಬೇಕು. ಈ ಮಂತ್ರ ಜಪವನ್ನ ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಮೊದಲಿಗೆ ಮೂಲ ಮಂತ್ರ ಯಾವುದು ಅಂತ ತಿಳ್ಕೊಳ್ಳೋಣ. ಮಹಾಗಣಪತಿಯ ಮೂಲ ಮಂತ್ರ ಯಾವುದಪ್ಪ ಅಂದ್ರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಘಂ ಗಣಪತಯೇ ವರ ವರದ ಸರ್ವಜನಂಮೆ ವಶಮಾನಾಯ ವಶಮಾನಾಯ ಸ್ವಾಹ. ಇದು ಗಣಪತಿಯ ಮೂಲ ಮಂತ್ರ. ಈ ಮಂತ್ರವನ್ನ ಪ್ರತಿದಿನ ನೂರ ಎಂಟರಂತೆ ನಲವತ್ತೆಂಟು ದಿನಗಳ ಕಾಲ, ತೊಂಬತ್ತು ದಿನಗಳ ಕಾಲ, ನೂರ ಎಂಟು ದಿನಗಳ ಕಾಲ, ಸಾವಿರದ ಒಂದು ದಿನಗಳ ಕಾಲ, ಸಾವಿರದ ಹನ್ನೊಂದು ದಿನಗಳ ಕಾಲ, ಈ ಒಂದು ಸಂಖ್ಯೆಯಲ್ಲಿ ಜಪವನ್ನ ಮಾಡ್ತಾ ಹೋದ್ರೆ ಆ ಮಹಾಗಣಪತಿಯ ಸಂಪೂರ್ಣ ಅನುಗ್ರಹ ನಮ್ಮ ಮೇಲೆ ಉಂಟಾಗತ್ತೆ. ಇದರ ಮಧ್ಯದಲ್ಲಿ ನಾವು ಮಹಾಗಣಪತಿಯ ಯಜ್ಞವನ್ನು ಕೂಡ ಮಾಡ್ಕೋಬಹುದು ಇದೇ ಮೂಲ ಮಂತ್ರದಿಂದ. ಮಂತ್ರವನ್ನ ಹೇಳ್ಬೇಕಾದ್ರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ವಶಮಾನಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಘಂ ಗಣಪತಯೇ ವರವರದ ವರವರದ ಸರ್ವಜನಂ ಮೇ ವಶಮಾನಾಯ ವಶಮಾನಾಯ ಸ್ವಾಹ. ಈ ರೀತಿಯಲ್ಲಿ ಮಂತ್ರವನ್ನ ಕರೆಕ್ಟಾಗಿ ಪರಿಶುದ್ಧವಾಗಿ ಉಚ್ಚಾರಣೆಯನ್ನ ಮಾಡಿ ನಾವು ಮಂತ್ರ ಸಿದ್ಧಿಯನ್ನ ಮಾಡ್ಕೋಬೇಕು. ನಮಸ್ಕಾರ.